ಏ ಮೆಂಟಲ್ ಫುಲ್ ಇದ್ದೀರಾ ನೀವು?
ಸಣ್ಣ ಹುಡ್ರು ಯಾರು ಕುಂದ್ರ ಮಾಡ್ರಿ, ಸನೆ ಕಲ್ಯ ಮ್ಯಾಕ್ ಬಂದ್ ಕೂತಾರ.
ಫೈನಲ್ ಇದು ಕೂಡ ಗೆದ್ದು ಫೈನಲ್ಗೆ ಆಡೋದು ಈಗ ಹೋಗಿ.
ಸಂಧ್ಯಾ ಅಲ್ಲಿ ಯಾವ ಹುಡ್ರು ಕುಂತಾವಲ್ಲ ಸರ್ಸಿಂದ ಮ್ಯಾಕ್ ಬಂದ್ ಕೂತಾರ ನೋಡು.
ಸೋತ ಥರ್ಡ್ ನೋಡಿದ್ರ ಈಗ ಫೈನಲ್ ಸ್ಟೇಜ್ ಬಂದೈತೆ. ಈಗ ಜಸ್ಟ್ ಆಡಕ್ಕೆ
ಇನ್ನೊಂದು ಆಡ್ಸೋದಲ್ಲ, ಸೋತ್ರ ಸೋತ್ ಸೋತ್ ಕೂಡ ಆಡ್ಸ್ಬೇಕಲ್ಲ, ಗೆದ್ದು ಬಿಟ್ಟು.
ಥರ್ಡ್ ಪ್ಲೇಸ್ಗೆ ಆಡ್ತಾನೇನ?
ಹಾಂ.
ಇದು ಕೂಡ ಗೆದ್ದು ಫೈನಲ್ಗೆ ಗೊತ್ತಾನೀಗ.
ಎರಡು ಫೈನಲ್ಸ್. ಇನ್ನೂ ಒಂದು ಮ್ಯಾಚ್ ಐತೆನಾ? ಇನ್ನೂ ಒಂದು ಇರ್ಬೇಕಲ್ಲ, ಸೋಬ್ಯಾನ್ ಅವ್ರದ್ದು ಐತೆ.
ಚೆನ್ನಾಗಿ ಕಾಕ.
ಸರಿ, ಸ್ವಲ್ಪ ಇನ್ನೂ ಸರಿ ಟೈಮ್ ಹೇಳಕ್ಕಂತ ಆರಾಮ್ ಹೇಳಕ್ಕಂತ.
ಏ ಹೊರ್ಗೆ ಹೋಗಿರಿ ಆ ಕಡೆ ತಗೊಂಡ ಆ ಕಡೆ ಹೊರ್ಗ. ಏಯ್ ಸುಮ್ಮ ಕುಂದ್ರತಾ ಇಲ್ಲ, ಪದೇ ಪದೇ ಹೇಳಕ್ ಕಾಯ ನಿನಗ. ಮತ್ತೆ
ಅಲ್ಲ ಅಂಬರೀಷ,
ಸುಮ್ಮ ಕುಂದ್ರ ಕರೆಕ್ಟ.
ಹಾಂ, ಅದ್ರ 100 ರೂಪಾಯಿ ಹಾಕ್ಸಿ.
ಅಲ್ಲಾಡ್ಬಾರ್ದು, ಅಲ್ಲಾಡಿದ್ರೆ ಮತ್ತೆ ವಾಲ್ಗನ್ ನೋಡು.
ಇಲ್ಲಾಂದ್ರೆ 14 ಜಲ್ದಿ ಬರ್ರಿ.
ಬಿಡಪ್ಪ, ಆಯ್ತು ಬಿಡಪ್ಪ, ಆಯ್ತು, ಸುಮ್ಮನೆ ಸುಮ್ಮನೆ ಬಿಡು.
ಹಾಂ,
ಸುಮ್ಮರ್ಬೇಕು, ಸುಮ್ಮಲ್ಕ ಮತ್ತೆ ನಿನ್ನ ಮ್ಯಾಕ್ ಹೋಗ್ಬಿಡ್ತು ನೋಡು.
ನಿನ್ನ ಬಿಟ್ಟು ನಾ ಇದ್ದೀನಿ ನಾನು.
ವಾಪಸ್ ಬರ್ದಲ್ಲ ಬಾರಿ ನೈಸ್ ಆಡಕೈತಲ್ಲ ಸುಮ್ಮರ್ಬೇಕು.
ಒಂದು ಪಾಯಿಂಟ್ ಇಲ್ಲ.
ನೀ ನಿಮ್ಮಲಕ್ಕೆ ಹಾಕಲ್ಲ.
ಸೋಲ ಒಂದು ಪಾಯಿಂಟ್ ಇಲ್ಲ.
ನಾ ನಿಮ್ಮಲ್ಲ
ಯಾರು ಕೊಡಿಸ್ತಿಲ್ಲ, ಎಣೆ ಮೇಲೆ ಕೊಡಿಸಿ ಬಿಡ್ತೀನಿ ನಾನು. 10 ರೂಪಾಯಿ ಕೊಡು. ಇಲ್ಲ, ಏನಾದ್ರು ಕೇಳಿ ನನಗೆ 10 ರೂಪಾಯಿ ಕೊಟ್ಟು ಬಿಡು.
ಯಪ್ಪ, ಒಂದರ ಹಾಕ್ರಿ ಗಜಮ.
ಸುಮ್ಮನೆ ನಮ್ಮ ಕಿರಿಕಿರಿ ಬೇಡ. ಕೊಡ್ತೀನಿ ಗಪ್ಪ.
ಬಾರಿ ಸ್ವಲ್ಪ.
ಅಲ್ಲಿ ಆ ಚಿಕ್ಕ ಮಕ್ಕಳ ಹಿಂದಕ್ ಸರಿಯಪ್ಪ, ಅಲ್ಲ ಮ್ಯಾಕ್ ಬಂದ್ ಬಿದ್ರೆ ನೀವು ಅಪ್ಪ ಛತ್ರ ನೋಡು. ಹಿಂದಕ್ ಸರಿ ರಾಮಗೌಡ, ಹಿಂದಕ್ ಸರ್ಸವ್ರನ್ನ ಹಿಂದಕ್ ಸರಿ, ಹಿಂದಕ್ ಸರಿ, ಹಿಂದ್ ಸರ್ ಕುಂದ್ರಿ ಹಾಗೆ ಅವ್ರು ಗ್ಯಾರಿ ಬಿಟ್ಟು.
ಹಲೋ, ಕರಕೈತಾರ. ಹಾಂ ಅಲ್ಲಣ್ಣ, ಇಲ್ಲ ಇದು ಗುಡಿ ತಕ್ಕಿದ್ವಿ ಅಣ್ಣ. ಎಲ್ಲಿದ್ರ ಅಣ್ಣ ನೀವು? ಹೌದಾ ಅಣ್ಣ, ಇಲ್ಲಿ ಬಂದೆ
ಮಾಮೂಲಿ ಸ್ವಲ್ಪ ತುರುಸಿಲ್ಲ ಬಕ್ಕನ್ ಬಕ್ಕನ್ ಕೆಳಗೆ ತುರುಸನ್ಯ ಹುಳ ಕಡೆಕ.
ಏನು ಇಲ್ಲ
ಹಾಂ, ಸಾಕು ಸಾಕು ಸಾಕು,
ಹಾಂ, ಬಂದೆನ? ಇಲ್ಲ, ಟ್ಯಾಕ್ಟ್ರಿ ಇದೆ ಮೊನ್ನೆ ಒಳಗೆ
ಯಾಕೆ ಐತಿ.
ಇಲ್ಲ, ಶಿವ ಸಂತೆಲಾಲ್ ಮಗ ಮೊನ್ನೆ
ಬೇಡ.
ನಾ ಯಾವ ಬುಳಿಕೆ ಪೈಕೆ ಎಲ್ಲ ತೋರಿಸ್ತೀನಿ.
ಡ್ರೈವರ್ಸ್ ಮೊನ್ನೆ ಮತ್ತೆ ಇಲ್ಲಿ ವೀರಪ್ಪನ ಅಂಗಡಿ ಕಡೆ ಬಾ.
ಹಾಂ ಮಾಮ. ಒಂದೊಂದು ಪಾಯಿಂಟ್ ಈಗ.
05 ಆಟಗಾರನಿಂದ ಒಳ್ಳೆಯ ದಾಳಿ. 05 ಆಟಗಾರನಿಂದ ಉತ್ತಮವಾದ ದಾಳಿ. ಮೆಲ್ಕ ಮೆಲ್ಕ ಮೆಲ್ಕತ್ರೆ.
ಟೈಮ್ ಔಟ್ ಆಟ ಆಡ್ತಾ ಇದ್ದಾರೆ. ಹೊರಗ್ಲವರು ಜಗಳ ಆಡಿಸ್ಬಾರ್ದು. ಗಜಮನ ಗಜಮ ಇವತ್ತೇನಿದ್ರು. ಜರ್ಸಿ ನಂಬರ್ 5ರಿಂದ ರೈಡರ್.
ಅಂಪೈರ್ ಡಿಸಿಷನ್. ಹೊರಗಿನವ್ರು ಯಾರು ಮಾತಾಡ್ಬೇಡ್ರಿ, ಆಟಗಾರರು ಮಾತಾಡ್ಬೇಡ್ರಿ. ಕ್ಯಾಚರ್ ಔಟ, ಕ್ಯಾಚರ್ ಔಟ, ರೇಡರ್ ಔಟ್.
ಏ ರಜಾಕ್, ನಿನ್ ಪಕ್ಕ ಹುಡುಗದನ್ ಸ್ವಲ್ಪ ಕಳ್ಸಿ ಈ ಕಡೆ.
ಅಲ್ಲ ಗುರುಗಳ, ನೀನ್ ಯಾವಾಗ ರೇಡ್ ಹಾಕ್ತಾವ ಮರಿ? ನಾನು ನಿನ್ನ ನೋಡ್ಬೇಕಂತ ನಾನು ಒಂದರ ಹಾಕ ಮರೆ. ಹೌದಾ?
ಅಬ್ಬಬ್ಬಬ್ಬಬ್ಬಬ್ಬಬ್ಬ, 07 ಆಟಗಾರ ಜರ್ಸಿ ನಂಬರ್ ಏನ್ ಆಟ ಆಡ್ತಾ? ಏಯ್!
ಕಟ್ ಕಡಲ್ಲ.
ಆಗುತ್ತೆ ಇದು.
ಹಾ ಬಂದೆಪ್ಪ.
ವಾವ್, ಅಮರ್ ಸಿಂಗ್, ನನ್ನ ಗ್ರೌಂಡಿನಲ್ಲಿ ಇಬ್ಬರೇ ಇರೋದು, ನಾನೇ ಆಡ್ತೀನಿ ಅಂತ ಬಂದಿದ್ದಾನೆ ಹುಡುಗ. ಅಬ್ಬಬ್ಬಬ್ಬ, ಭದ್ರು ಇರ್ಲೆ.
ಏಲೇ
Catcher out. Time up, time up. Dyamamma Devi 5, Bajrangi 2. ಅಬ್ಬಬ್ಬಬ್ಬ, ಗುರುಗಳ ಆಟ ಬಹಳ ದಿನದ ನಂತರ. ಆಟ ಆಟ ನನ್ನ ಆಟ. ಏನಿದು ಆಟ? ನಾನು ನಾನು
ನೀ ಹೇಳ್ಬೇಕು ನೋಡದ.
ಮತ್ತೆ ಮರಳಿ ಭದ್ರು, ಮತ್ತೆ ಮರಳಿ ಭದ್ರು ಅವರು. ವಾವ್, ಆಟವನ್ನು ಚೆನ್ನಾಗಿ ಆಡ್ತಾ ಇದ್ದಾರೆ ಭದ್ರು ಅವರು.
ಸರಿ.
ಆಟ ನಾನು ಹಿಂದಿರುಗಿ ನನ್ನ ಟೀಮನ್ನು ರೆಡಿ ಮಾಡುತ್ತೇನೆ ಎಂದು ದಾಳಿಯನ್ನು ಮಾಡ್ತಾ ಇದ್ದಾನೆ ಭದ್ರು ಅವರು. ಭದ್ರು ಅವರು ಇನ್ನ 7 ನಿಮಿಷ, 7 ನಿಮಿಷದ ಆಟ ಇದೆ ಇನ್ನೇ.
ಓ ಲೈನ್ ಅಂಪೈರ್.
ಲೈನ್ ನಂಬರ್ ಕೈ ಮಾಡ್ರಪ್ಪ ಯಾರವರು, ಕಮಿಟಿ ಅವರು. ಆಜ್ಕಲ್ ಲೈನ್ ನಂಬರ್. ಓಕೆ. ಗುರು ಗುರು ಬಹಳ ದಿನದ ಆಟ, ಆಟವನ್ನು ಬಹಳ ದಿನದ ಬಿಟ್ಟು ಹೀಗೆ ಗ್ರೌಂಡಿನಲ್ಲಿ ಇಳಿದಿದ್ದಾರೆ ಗುರೂಜಿಯವರು.
ನಿಮ್ ಗುರು.
ನಮ್ಮ ಗುರು ಎಂದು. ಇರ್ಲೆ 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 ಇರ್ಲೆ.
ಏ ಮಲ್ಲ ಸ್ವಲ್ಪ ಹಿಂದಕ್ಕೆ ಸರಿ ಸರಿ ಮುತ್ತ.
ಗುರುಗಳೇ, ನಿಮ್ ಗುರುಗಳ.
ವಾವ್, ಇರ್ಲೆ.
ನಾಗರಾಜಣ್ಣ, ನಾಗರಾಜಣ್ಣ,
PT chair ಸರಿ ಅಂದ್ರೆ ಏನ್ ಹೇಳಪ್ಪ?
ಏನು ಅಲ್ಲಿ ಇಲ್ಲಿ ನಿಂದಿರ್ಬೇಕಾತ್, ಈ ಮೂಲಿಗೆ ಆ ಮೂಲಿ ನಿಂತ ನಾವೇ ಮೇಡಮ್. ನಾ ತಮ್ಮ ತಪ್ಪು ಆತನ್ ತಪ್ಪದು. ಎಲ್ಲ ಕಡೆ ಒಂದತ್ತ ಸರ್. ಅಲ್ಲ, ನೀನು ಇಲ್ಲಿ ಈ ಮೂಲೆ ನಿಂದಿರ್ಬೇಕಲ್ಲ, ಆ ಮೂಲಿಗೆ ಹೆಂಗ್ ನಿಂತ ನೀನು?
ಸದ್ದಾಂ ಆಟ ಆಟ ನಾನು ಆಡಿನಪ್ಪ, ಎಷ್ಟೊಂದು ಆಡಿ ನಾನು, ಎಲ್ಲಾದ್ರೂ ಅಲ್ಲಿ ಹೋಗಿ ಬಂದೀನಿ ಅಂತ ಆಟ ಆಡ್ತಾ ಇದ್ದಾರೆ. ವಾವ್, ಇರ್ಲಿ, ನೈಸ್, ಇರ್ಲೆ ಇರ್ಲೆ ಇರ್ಲೆ. ನಾನು ಆಟ ಆಡಿ ಬಂದೀನಿ. ಮಾಂತಯ್ಯ ಆರ್ಮಿ ಇವರು ನಮ್ಮ ದೇಶ ಕಾಯುವ ಆರ್ಮಿಯವರು, ಸೈನಿಕರವರು. ಇರ್ಲೆ ಎಬ್ಸ್ರಪ್ಪ, ಇರ್ಲೆ ಇರ್ಲೆ. Raider out, time up.
ಸಿದ್ದು ಇವ್ರನ್ನೂ ಹೊರಗಡೆ ಅಲ್ಲೇ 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 ಆಡಿರೋ ಆಟಗಾರ, ಜೆರ್ಸಿ ನಂಬರ್ 03 ಆಟಗಾರ. ಹೊರಗಡೆ ನಾನು ಆಡಿದೀನಿ ಅಂತ ಆಡ್ತಾ ಇದ್ದಾನೆ. ವಾವ್, ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾನೆ. ಇರ್ಲೆ ವಿಸಿಲ್ ಸೌಂಡ್ ಕೇಳ್ರಪ್ಪ, ವಿಸಿಲ್ ಸೌಂಡ್ ಕೇಳಿ ಹಿಂತಿರುಗಬೇಕು. 77 ಆಟಗಾರ ಭದ್ರು ಅವರು ಕುಣಿತ, ಅವ್ರನ್ನು ಹೊರಗಡೆ ಟೀಮ್ನಲ್ಲಿ ಆಟ ಆಡಿದ್ದಾರೆ. ಅವ್ರನ್ನು ಭಾಳ ಚೆನ್ನಾಗಿ ಚಿಗಿರಿ ಚಿಗಿರಿ ಕುಣಿತ ಅವ್ರದ್ದು. ಇದೇ ಕಬಡ್ಡಿ ಪಂದ್ಯದಲ್ಲಿ ಫಸ್ಟ್ನೇ ಸೀಸನ್ದಲ್ಲಿ ಫಸ್ಟ್ ಆಗಿರುತ್ತಾರೆ ಇವರು. ಇರ್ಲಿ, ಹೊರಗ್ಲರ್ ಯಾರು ಮಾತಾಡಂತಿಲ್ಲ, ಹೊರಗ್ಲರ್ ಯಾರು ಮಾತಾಡಂತಿಲ್ಲ. ಪ್ಲೇಯರ್ಸ್ ಅಂತ ನೋಡಪ್ಪ, ಪ್ಲೇಯರ್ಸ್ ಯಾರು ಮಾತಾಡುವಂತಿಲ್ಲ.
ಏ ರೇಡರ್ನ ಕಳ್ಸಲ್ರ ಮರ, ಹೆಂಕ ಬಾರಿ ಆಡ್ತಾನ ಹೆಂಕ ಭಾರಿ ಆಡ್ತಾನವ ರೇಡ್ರ, ಅವನ್ನ ಕಳ್ಸಲ್ರಿ.
ಟೆಕ್ನಿಕಲ್ ಪಾಯಿಂಟ್ ಕೊಡ್ತಾರ. ನೀವು ಟೀಮಿನಲ್ಲಿ ಒಬ್ರು ಕ್ಯಾಪ್ಟನ್ ಮಾತಾಡಿದ್ರೆ ಅದಕ್ಕೆ ಏನಿಲ್ಲ.
ಕಳಿಸ್ಬೇಕು ಇವರು.
ಮಹಾದೇವ್ ಯಕ್ರನಾಳ್ ಇವರು ರೇಡರ್ ಮಾಡ್ತಾ ಇದ್ದಾರೆ. ಉತ್ತಮ ದಾಳಿ, ಆಟ ಚಂದ ಚಂದ, ನನ್ನ ಆಟ ನನಗ ಚಂದ, ನಾನು ಹೋಗೇ ಹೋಗ್ತೀನಿ ಹಿಂದಕ್ಕೆ ತಿರುಗಿ ಅಂತ ಹೇಳಿದ್ದಾರೆ. Bonus point, bonus point Bajrangi boys. Umpire point. Dyamamma Devi 6, Bajrangi boys 4. Wow, Basava red ದಾಳಿ. ನನ್ನ ಟೀಮಿನಲ್ಲಿ ಒಬ್ರು ಹೊರಗಡೆ ಕುಂತಾರ, ನಾನು ಬಿಡಲ್ಲ, ನಾನು ಬಿಡಲ್ಲ. 2 ಪಾಯಿಂಟ್ ಎಂದು ಅಂಪೈರ್ ಕೊಟ್ಟಿದ್ದಾರೆ, 2 ಪಾಯಿಂಟ್ ಎಂದು ಅಂಪೈರ್ ಕೊಟ್ಟಿದ್ದಾರೆ. ನೋಡ್ರಪ್ಪ,
ಇನ್ನ ಟೈಮ್ ಐತಿ, ಇನ್ನ 3 ನಿಮಿಷ ಐತಿ.
ಇರ್ಲೇ. 77 ಆಟಗಾರ ಭದ್ರು, ಒಳ್ಳೆ ದಾಳಿಯಪ್ಪ ಇದು. ದಾಳಿಯಲ್ಲಿ ಪ್ರಕಿರಣ ದಾಳಿ.
ಅಂಪೈರ್ ಡಿಸಿಷನ್ ಅಪ್ಪ, ಇದ್ರಾಗ ಯಾರು ಏನ್ ಮಾತಾಡಕ್ಕಿಲ್ಲ. ಅಂಪೈರ್ ಡಿಸಿಷನ್ ಏನ ಅಲ್ಲ, ಅಂಪೈರ್ ಡಿಸಿಷನ್ ಕೊಡಕ್ಕೆ ಪ್ಲೇಯರ್ಸ್ ನೀವು ಪ್ಲೇಯರ್ಸ್ ಆಗಿರಿಲ್ಲ.
ಎರಡ?
Umpire decision 2 points. 2 points.
Umpire ನಿರ್ಣಾಯಕರೇ ಅಂತಿಮ ನಿರ್ಣಯ.
ಇವ್ ಹಿಡಿದು ಬಿಟ್ರೆ ಅಂದ್ರೆ ಕರೆಕ್ಟ್ ಆಗತ್ತ, ಟೈಮ್ ಟೈ ಆಗತ್ತ.
ಅದ್ರಾಗ
ಹಂಗಲ್ಲ, ಇವ್ನ್ ಹಿಡ್ಬೇಕಲ್ಲ, ದನ ಇದ್ದಂಗದ ನೀವ ಕಟಕ್ ಇವ.
Wow, nice Basava. Wow, ಏನಿದು? ಏ ಯಾರು ಯಾರು ಕೇಳ್ತಿಲ್ಲ, ಅಂಪೈರ್ ಕೊಡ್ತಾರೆ ಅವರು. 2 point Dyamamma Devi, 2 point.
ಒಳ್ಳೆ
ಜರ್ಸಿ ನಂಬರ್ 17 ಆಟಗಾರ ದೇವು. ಓ ಜರ್ಸಿ ಇರ್ಲೆ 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 ಇರ್ಲೆ. ಏ ಇಲ್ಲಿ ಹೇಳ್ರಪ್ಪ, ಎಷ್ಟಾಯ್ತದ?
Last 2 minute.
2 2 ಅಲ್ಲ, ಪಾಯಿಂಟ್ ಹೇಳೀಗ.
2 minute.
1 + 2, 1 + 2 ಇನ್ನ ಹೇಳ್ರಿ.
ಮೂರ್ ಅಂತ ಹೇಳ್ಬಿಡ.
ಇರ್ಲಿ. Raider out, raider out, Bajrangi boys. ಅಪ್ಪ ಮಾದೇವ್ ಎಕರ್ನಾಳ್. ಏನಪ್ಪ? ಹಾ, ಕ್ಯಾಚರ್ ಔಟ್.
ಕ್ರೂಷಿಯಲ್ ಸೈಲ ಟೈಮ್ ಬಂದ್ ಮಾಡಕ್ ನೀನ್ ಈಗ. ರೇಡ್ ಮುಗಿದ್ಮೇಲೆ ಬಂದ್ ಆತ್ ಹಿಡಿದ ನಾನು.
ವಾವ್, ಸದ್ದಂ ಸದ್ದಂ ಅವರು. ಇರ್ಲೆ ಇರ್ಲೆ ಇರ್ಲೆ. ವಾವ್, ಬಾಳ ಅಂದ್ರೆ ಬಾಳಪ್ಪ ಇದು. ಏ ಇದೇನಾಯ್ತು ನೋಡ್ರಪ್ಪ ಇಲ್ಲಿ, ಅವ್ರಿಗೇನ್ ನೋಡ್ರಿ. ಇರ್ಲೆ ಇರ್ಲೆ ಇರ್ಲೆ.
ಹೇಳ್ರಿ ಹೊಡ್ರಿ ಅಲ್ಲಪ್ಪ ಗೋಡ ಸುದ್ದ ಬಂಡಿ 50 ಪೆಟ್ಟ ನೋಡ ಹೊಡಿ ಒತ್ತಿ ಆ ಕಡೆ. ಯಾರು ತಂದು ಹೋಗ್ಬಿಡು ಕಡೆಗೆ. ಸುಮ್ಮರಪ್ಪ, ಯಾರು ತಂದು ಹೋಗ್ತ ನಮ್ಮ ಬೋರ್ಡ್ಗ ಬಾ ಗೋಡ. ಹೌದಾ?
ಅವ್ರ ಎದಕ್ ನಿಂತಾರ?
ಅವನು
ಇಡಕ್ ನಿಂತಾರ.
ಹೌದಾ ಹೌದಾ ಒಲಿ, ಹೌದಾ ಒಲಿ, ಹೌದಾ ಬಿಡ್ಬೋಡ. ಯಾರು ತಂದು ಹೋಗ್ಬಿಡ ಕಡೆಗೆ. ಹೌದಾ? ಹೊಡಿತೇನ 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 ಹೊಡಿತೇನ, ಬಲಿ ಐತೆ. ಏ ಏ ಹಾಕ್ಬೇಡ.
ತೀರ್ಪುಗಾರರು, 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 ಉಳಿಕೆದಾರ ಮಾತಾಡ್ಬರ್ರಿ. ಪಾಯಿಂಟ್ ಕಡಿದ ಪಾಯಿಂಟ್ ಅಂಪೈರ್, ಪಾಯಿಂಟ್ ಕಡಿದ. ಹಾ, ಈ ಕಡೆ ಅಲ್ಲಿ ಅಂಪೈರ್, ಅಂಪೈರ್ ಪಾಯಿಂಟ್ ಇನ್ನ ಹೇಳಿಲ್ಲ ಅವ್ರು. ಅಂಪೈರ್, ಅಂಪೈರ್ ತೋರಲ್ಲ. ಈ ಪಾಯಿಂಟ್ ಕಡೆ ಹಾಕ್ಬೇಕು.
ವಾವ್, ಏನಪ್ಪ ಇದು ಆಟ?
ಓ ಇಡಗೌಡ.